ನಮಸ್ತೆ ಸ್ನೇಹಿತರೆ, ಇವತ್ತಿನ ಕತೆಗೆ ಬರೋಣ. 70 ವರ್ಷದ ಮಮತಾ ದೇವಿಯನ್ನು ಮದುವೆಯಾಗಿ ಕೇವಲ 9 ದಿನಗಳು ಕಳೆದಿದ್ದವು. ಅವತ್ತು ರಾತ್ರಿ 10 ಗಂಟೆಗೆ ತಡವಾಗಿ ಬಂದ ನವೀನ್ ನೇರವಾಗಿ ಮಮತಾ ದೇವಿ ಬೆಡ್ರೂಮ್ಗೆ ಹೋಗ್ತಾನೆ. ಬೆಡ್ರೂಮ್ ಬಾಗಿಲು ಒಳಗಿನಿಂದ ಹಾಕಿರಲ್ಲ. ನವೀನ್ ಬಾಗಿಲನ್ನು ತೆಗೆದು ಒಳಗೆ ಹೋಗಿ ನೋಡಿದಾಗ ಮಮತಾ ದೇವಿ ಬೆಡ್ ಮೇಲೆ ಇರುವ ಭಂಗಿ ನೋಡಿ ಬೆಚ್ಚಿ ಬೀಳ್ತಾನೆ. ಒಂದು ಕ್ಷಣಕ್ಕೆ ಅವನಿಗೆ ಹೃದಯ ಸ್ತಂಭವೇ ನಿಂತು ಹೋಗಿತ್ತು ಅನ್ನೋ ಮಟ್ಟಿಗೆ ಕುಸಿದು ಬೀಳ್ತಾನೆ. ಅಷ್ಟಕ್ಕೂ ನವೀನ್ ಆ ಬೆಡ್ರೂಮ್ನಲ್ಲಿ ನೋಡಿದ್ದೇನು? ನೋಡಿ ಕ್ಷಣ ಮಾತ್ರಕ್ಕೆ ಹೃದಯ ಬಡಿತ ನಿಂತದ್ದು ಏಕೆ? 70 ವರ್ಷದ ಮಮತಾ ದೇವಿಗೂ 24 ವರ್ಷದ ನವೀನ್ಗೂ ಇದ್ದ ಸಂಬಂಧ ಏನು? ಈ ಕುತೂಹಲ ಮಾಹಿತಿ ಹೆಜ್ಜೆ ಹೆಜ್ಜೆಗೂ ನಿಮ್ಮನ್ನು ಹೊಸದೊಂದು ರೋಚಕ ಲೋಕಕ್ಕೆ ಕರೆದುಕೊಂಡು ಹೋಗೋದು ಗ್ಯಾರಂಟಿ. ಬನ್ನಿ, ಮುಂಬೈನಲ್ಲಿ 2003ರಲ್ಲಿ ನಡೆದ ಈ ಘಟನೆ ಇಡೀ ದೇಶವನ್ನೇ ಅಲ್ಲೋಲ ಕಲ್ಲೋಲ ಮಾಡಿತ್ತು ಎಂದರೆ ನೀವು ನಂಬಲೇಬೇಕು. ನಿಜಕ್ಕೂ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ಕೇಸು 2003ರಲ್ಲಿ ಇಡೀ ಮುಂಬೈ ನಗರದ ಪೊಲೀಸರನ್ನು ನಿದ್ದೆಗೆಡಿಸಿತ್ತು. ಯಾಕೆಂದರೆ ಹೆಚ್ಚಾಗಿ ಮಹಿಳೆಯರು ತಮ್ಮ ಗಂಡ ಸತ್ತ ಮೇಲೆ ವಿಧವೆಯಾಗುತ್ತಾರೆ, ಇಲ್ಲ ಇನ್ನು ಉಳಿದ ಜೀವನವನ್ನು ಕಷ್ಟಪಟ್ಟು ದುಃಖದಲ್ಲಿಯೇ ಗಂಡ ನೆನಪಿನಲ್ಲಿಯೇ ಕಳೆದು ಬಿಡುತ್ತಾರೆ. ಒಂದು ವೇಳೆ ಗಂಡ ಮಧ್ಯ ವಯಸ್ಸಿನಲ್ಲಿ ತೀರಿಕೊಂಡಾಗ ಅವರು ಎರಡನೇ ಮದುವೆಯಾಗುವ ಯೋಚನೆಯನ್ನು ಕೂಡ ಮಾಡಬಹುದು, ಅಥವಾ ಕುಟುಂಬಸ್ಥರದ ಒತ್ತಾಯದ ಮೇರೆಗೆ ಇನ್ನೊಂದು ಮದುವೆಯಾಗಬಹುದು. ಆದರೆ ಮಮತಾ ದೇವಿಯ ವಯಸ್ಸು 70 ಆಗಿದ್ದರೂ ಕೂಡ ಅವಳು ಎರಡನೇ ಮದುವೆಯಾಗುತ್ತಾಳೆ ಅಂದರೆ ನೀವು ನಂಬುತ್ತೀರಾ? ಅದು ಅಂತ ಇಂತಹ ವ್ಯಕ್ತಿಯನ್ನಲ್ಲ, ಅವಳಿಗಿಂತ ಹೆಚ್ಚು ಕಡಿಮೆ 50 ವರ್ಷದ ವ್ಯಕ್ತಿಯನ್ನು, ಅಂದರೆ ಮೊಮ್ಮಗನ ವಯಸ್ಸಿನ ಹುಡುಗನನ್ನು ಮದುವೆಯಾಗುತ್ತಾಳೆ ಅಂದರೆ ಈ ವಿಷಯ ಎಲ್ಲರನ್ನೂ ಅಚ್ಚರಗೊಳಿಸುವುದು ಗ್ಯಾರಂಟಿ. ಹಾಗಾದರೆ ಮಮತಾ ದೇವಿ ತನಗಿಂತ 50 ವರ್ಷ, ಸರಿಸುಮಾರು 24 ವರ್ಷದ ನವೀನನನ್ನು ಮದುವೆಯಾಗಿದ್ದು ಯಾಕೆ ಅನ್ನೋದು ಪ್ರತಿಯೊಬ್ಬರಲ್ಲೂ ಕುತೂಹಲವನ್ನು ಕೆರಳಿಸುವುದಂತೂ ನಿಜ. ಅಂದು 1992ನೇ ಇಸವಿ ಮಮತಾ ದೇವಿ ಗುಲ್ಶನ್ ರಾಜ್ ಅನ್ನುವ ಒಬ್ಬ ಶ್ರೀಮಂತ ವ್ಯಕ್ತಿಯನ್ನು ತನ್ನ 60ನೇ ವಯಸ್ಸಿನಲ್ಲಿ ಮದುವೆಯಾಗ್ತಾಳೆ. ಆ ಗುಲ್ಶನ್ ರಾಜ್ಗೆ ಆಗ ಸರಿಸುಮಾರು 65 ವರ್ಷ. ಹಾಗೆ ಅವನು ಆಗರ್ಭ ಶ್ರೀಮಂತ. ಅವನ ಹೆಂಡತಿ ತೀರಿ ಹೋಗಿ ಸುಮಾರು 20 ವರ್ಷಗಳೇ ಆಗಿದ್ದವು. ಹೀಗಿರಬೇಕಾದರೆ ಮುಂದೆ 55ನೇ ವಯಸ್ಸಿನಲ್ಲಿ ಮಮತಾ ದೇವಿ ಗುಲ್ಶನ್ ರಾಜ್ನ ಪರ್ಸನಲ್ ಸೆಕ್ರೆಟರಿಯಾಗಿ ಅವನ ಆಫೀಸ್ಗೆ ಕೆಲಸಕ್ಕೆ ಸೇರಿಕೊಳ್ತಾಳೆ. ಮುಂದೆ 5 ವರ್ಷಗಳ ಕಾಲ ಅವನ ಜೊತೆ ಇದ್ದು ಅವನ ಎಲ್ಲ ಪರ್ಸನಲ್ ವಿಷಯಗಳನ್ನು ಕಲೆ ಹಾಕ್ತಾಳೆ. ಅವನ ಬಳಿ ಇದ್ದ ದುಡ್ಡು, ಅವನ ಆಸ್ತಿ ಎಲ್ಲವನ್ನು ತಿಳಿದುಕೊಂಡು ಮುಂದೆ ಅವನಿಗೆ ತನ್ನ ದೇಹದ ಆಸೆಯನ್ನು ತೋರಿಸಿ ಅವನನ್ನು ತನ್ನಿಷ್ಟದಂತೆ ನಡೆಸಿಕೊಳ್ಳುತ್ತಾಳೆ. ಅವಳು ಆತನಿಗೆ ಅದೇನು ಜಾದು ಮಾಡಿದಳೋ ಪವಾಡ ಮಾಡಿದಳೋ ಗೊತ್ತಿಲ್ಲ. ಆ ಮುದುಕ ಸಾಯುವ ವಯಸ್ಸಿನಲ್ಲಿ ಅವಳನ್ನು ಮದುವೆಯಾಗ್ತಾನೆ. ಹೀಗೆ ಮುಂದೆ ಅಧಿಕೃತವಾಗಿ ಮಮತಾ ದೇವಿ ಗುಲ್ಶನ್ ರಾಜ್ನ ಧರ್ಮಪತ್ನಿಯಾಗ್ತಾಳೆ. ಇದು ಗುಲ್ಶನ್ ರಾಜ್ನ ಮಕ್ಕಳಿಗೆ ಸ್ವಲ್ಪವೂ ಇಷ್ಟ ಇರೋದಿಲ್ಲ. ಆದರೆ ಅವರೆಲ್ಲರೂ ಆರಾಮವಾಗಿ ಅಮೆರಿಕ, ಆಸ್ಟ್ರೇಲಿಯಾದಲ್ಲಿ ಸೆಟಲ್ ಆಗಿದ್ದರಿಂದ ಯಾರೂ ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳಲಿಲ್ಲ.
ಆದರೆ ಇಲ್ಲೇ ಟ್ವಿಸ್ಟ್ ಇರೋದು ನೋಡಿ. ಒಬ್ಬ ಮಗ ಮಾತ್ರ ದೆಹಲಿಯಲ್ಲಿ ಬಿಸ್ನೆಸ್ ಮಾಡಿಕೊಂಡು ವಾಸವಾಗಿರ್ತಾನೆ. ಅವನೇ ಮೋಹನ್ ರಾಜ್. ಇವನು ಕೂಡ ತಂದೆಯ ಈ ನಿರ್ಧಾರದಿಂದ ಅವನನ್ನು ಕೂಡ ದೂರ ಮಾಡುತ್ತೆ. ಇದೇ ಮಮತಾ ದೇವಿಗೂ ಕೂಡ ಬೇಕಾಗಿದ್ದಿದ್ದು. ಅವಳಿಗೆ ಬೇಕಾಗಿದ್ದು ಗುಲ್ಶನ್ ರಾಜ್ನ ಪ್ರೀತಿಯಾಗಲಿ ಗುಲ್ಶನ್ ರಾಜ್ನಾಗಲಿ ಅಥವಾ ಅಲ್ಲ, ಬೇರೆ ಏನು ಬೇಕಿರುತ್ತೆ ಅವಳಿಗೆ ಅಂದರೆ ಅವನ ಆಸ್ತಿ, ದುಡ್ಡು ಅಷ್ಟೇ. ಮುಂದೆ ಗುಲ್ಶನ್ ರಾಜ್ ಮಮತಾ ದೇವಿಯನ್ನು ಮದುವೆಯಾಗಿ 5 ವರ್ಷದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾನೆ. ಆದರೆ ಈ ಸಾವು ಹೇಗಾಯಿತು ಅನ್ನೋದು ಎಷ್ಟೋ ಜನಕ್ಕೆ ಹಾಗೂ ಅವನ ಕುಟುಂಬದವರಿಗೂ ಕೂಡ ಗೊತ್ತೇ ಆಗಲ್ಲ. ಈಗ ಮುಂದೆ ಈ ಮಮತಾ ದೇವಿ ಒಬ್ಬ ಆಗರ್ಭ ಶ್ರೀಮಂತೆ ಆಗಿದ್ಲು, ಆದರೆ ವಿಧವೆಯಾಗಿದ್ದಳು. ಆ ದೊಡ್ಡ ಬಂಗಲೆಯಲ್ಲಿ ಒಬ್ಬಳೇ ಮೆರೆಯುತ್ತಾ ಎಲ್ಲವನ್ನೂ ಅನುಭವಿಸುತ್ತಾ ಜೀವನವನ್ನು ಸಾಗಿಸಬೇಕಾಗುತ್ತೆ. ಹೀಗೆ ಇದ್ದಾಗ ಸುಮಾರು 4 ವರ್ಷಗಳ ನಂತರ ತನ್ನ ಬಿಸ್ನೆಸ್ನಲ್ಲಿ ದಿವಾಳಿಯಾಗಿದ್ದಕ್ಕೆ ದೆಹಲಿಯಲ್ಲಿದ್ದ ಗುಲ್ಶನ್ ರಾಜ್ನ ಕೊನೆಯ ಪುತ್ರ ಮೋಹನ್ ರಾಜ್ ತನ್ನ ತಂದೆಯ ಆಸ್ತಿಯನ್ನು ಕೇಳಲು ಮುಂಬೈನಲ್ಲಿದ್ದ ಮಮತಾ ದೇವಿಯ ಮನೆಗೆ ಬರ್ತಾನೆ. ಇವನನ್ನು ಕಂಡ ಮೊದಮೊದಲು ಮಮತಾ ದೇವಿ ಚೆನ್ನಾಗಿಯೇ ಮಾತನಾಡಿಸ್ತಾಳೆ. ಆದರೆ ಒಂದು ವೇಳೆ ಗುಲ್ಶನ್ ರಾಜನ ಆಸ್ತಿಯನ್ನು ಮೋಹನ್ ರಾಜ್ಗೆ ಕೊಟ್ಟರೆ ಇನ್ನುಳಿದ 4 ಜನ ಮಕ್ಕಳು ಕೂಡ ಆಸ್ತಿಯನ್ನು ಪಾಲನ್ನು ಕೇಳಲು ಬರಬಹುದು ಅಂತ ಅವಳೇ ಊಹಿಸಿಕೊಳ್ತಾಳೆ. ಹಾಗೇನಾದರೂ ನಾನು ಎಲ್ಲರಿಗೂ ಪಾಲು ಕೊಡುತ್ತಾ ಹೋದರೆ ತನಗೆ ಏನು ಉಳಿಯುವುದಿಲ್ಲ ಅಂತ ಅವಳಿಗೆ ಆಗ ಖಾತ್ರಿಯಾಗುತ್ತೆ. ಆಗ ಅವಳೇನು ಮಾಡ್ತಾಳೆ, ಹೀಗೆ ಒಂದು ವಾರ ಕಾಲವನ್ನು ಮುಂದೆ ಹಾಕ್ತಾಳೆ. ಒಂದು ದಿನ ಮೋಹನ್ ರಾಜ್ ಮಮತಾ ದೇವಿ ಮನೆಗೆ ಆಸ್ತಿಯ ವಿಚಾರವಾಗಿ ಮಾತನಾಡಲು ಬಂದೇ ಬಿಡ್ತಾನೆ. ನಂತರ ಬಂದ ಅವನ ಜೊತೆ ಖುಷಿ ಖುಷಿಯಾಗಿ ಮಮತಾ ದೇವಿ ಮಾತನಾಡ್ತಾಳೆ. ಆಸ್ತಿಯ ಪಾಲನ್ನು ಕೊಡುತ್ತೇನೆ ಅಂತ ಕೂಡ ಪ್ರಮಾಣ ಮಾಡ್ತಾಳೆ. ಆಗ ಮೋಹನ್ ರಾಜ್ಗೆ ಮಮತಾ ದೇವಿಯ ಮೇಲೆ ಹೆಚ್ಚು ಕಾನ್ಫಿಡೆನ್ಸ್ ಬರುತ್ತೆ. ಆಗ ಅವನು ಕೂಡ ಖುಷಿಯಾಗಿ ಇರ್ತಾನೆ. ಹೀಗಿರಬೇಕಾದ್ರೆ ಒಂದಿನ ರಾತ್ರಿ ಮಮತಾ ದೇವಿ ಮೋಹನನ್ನು ಊಟಕ್ಕೆ ಕರೀತಾಳೆ. ಆದರೆ ಪಾಪ ಮೋಹನ್ಗೆ ಏನು ಗೊತ್ತು ಆ ಊಟದಲ್ಲಿ ವಿಷ ಬೆರೆಸಿದ್ದಾಳೆ ಅಂತ. ಅವನು ಊಟವನ್ನು ಮಾಡೋಕ್ಕೆ ಕೂರ್ತಾನೆ. ಮಮತಾ ದೇವಿ ಅವತ್ತು ರಾತ್ರಿ ಮೋಹನ್ ಊಟದಲ್ಲಿ ವಿಷವನ್ನು ಬೆರೆಸಿ ಅವನನ್ನು ಪ್ರಜ್ಞೆ ತಪ್ಪುವ ಹಾಗೆ ಮಾಡ್ತಾಳೆ. ಮೋಹನ್ ಪ್ರಜ್ಞೆ ತಪ್ಪಿದ ನಂತರ ಆ ಬಂಗ್ಲೆಯ ಕೆಳಗಡೆ ಇರುವ ಗ್ಯಾರೇಜಿನ ಪಕ್ಕದಲ್ಲಿರುವ ಕತ್ತಲೆ ಕೋಣೆಯಲ್ಲಿ ಅವನನ್ನು ಕೂಡಿ ಹಾಕ್ತಾಳೆ. ಈ ಕಡೆ ಮೋಹನ್ ಕುಟುಂಬಸ್ಥರು ಮೋಹನ್ಗಾಗಿ ಹುಡುಕಾಟ ನಡೆಸ್ತಾರೆ. ಆದರೆ ಅವನು ಸುಳಿವು ಸಿಗೋದಿಲ್ಲ. ನಂತರ ಮಮತಾ ದೇವಿಯನ್ನು ಕೂಡ ಪೊಲೀಸರು ಬಂದು ವಿಚಾರಿಸ್ತಾರೆ. ಆದರೆ ಮೋಹನ್ ಬಗ್ಗೆ ತನಗೇನು ಗೊತ್ತಿಲ್ಲ ಅಂತ ಸುಳ್ಳು ಹೇಳಿ ವಾಪಸ್ ಪೊಲೀಸ್ನ ಕಳಿಸಿರ್ತಾಳೆ. ಈ ಕಡೆ ಆ ಕತ್ತಲು ಕೋಣೆಯಲ್ಲಿದ್ದ ಮೋಹನ್ನ ಕಾಟ ಜಾಸ್ತಿ ಆಗುತ್ತೆ. ಪ್ರತಿದಿನ ಅವನಿಗೆ ಸ್ವಲ್ಪ ಸ್ವಲ್ಪವೇ ತಿನ್ನಲು ಊಟವನ್ನು ಕೊಡ್ತಿರ್ತಾಳೆ. ಹಾಗೆ ಅದರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ವಿಷವನ್ನು ಬೆರೆಸುತ್ತಿರ್ತಾಳೆ. ಈ ರೀತಿಯಾಗಿ ಅವನನ್ನು ಕೊಲ್ಲುವ ವಿಚಾರ ಅವಳದಾಗಿರುತ್ತೆ. ಆದರೆ ಪ್ರತಿದಿನ ಅವನನ್ನು ನೋಡಿಕೊಳ್ಳಲು ಅವಳಿಂದ ಕೂಡ ಸಾಧ್ಯವಾಗುತ್ತಿರಲ್ಲ. ಯಾಕಂದರೆ ಅವಳಿಗೂ ಕೂಡ ವಯಸ್ಸಾಗಿರುತ್ತೆ. ಶೀಘ್ರದಲ್ಲಿಯೇ ಇವನ ಕಥೆಯನ್ನು ಮುಗಿಸಿದರೆ ತಾನು ಆರಾಮವಾಗಿರಬಹುದೆಂದು ನಿರ್ಧಾರ ಮಾಡ್ತಾಳೆ. ಆದರೆ ತನ್ನ ಒಬ್ಬಳಿಂದ ಮಾತ್ರ ಈ ಕೆಲಸ ಸಾಧ್ಯವಿಲ್ಲ.
ಹೀಗಾಗಿ ಇನ್ನೊಬ್ಬ ವ್ಯಕ್ತಿಯನ್ನು ಈ ಕೆಲಸದಲ್ಲಿ ಶಾಮೀಲು ಮಾಡಬೇಕೆಂದು ನಿರ್ಧಾರ ಮಾಡ್ತಾಳೆ. ನಂತರ ಸುಮ್ಮನೆ ಅಂತ ಇಂಥ ವ್ಯಕ್ತಿಯನ್ನು ನಂಬೋದಕ್ಕಿಂತ ಒಬ್ಬ ಬಲಿಷ್ಠ ಹುಡುಗನನ್ನು ಮದುವೆಯಾದರೆ ತನ್ನ ಮುಂದಿನ ಜೀವನಕ್ಕೂ ಸ್ವಲ್ಪ ಸಹಾಯ ಆಗಬಹುದು ಅಂತ ಭಾವಿಸಿ ಒಬ್ಬ ಹುಡುಗನನ್ನು ಮದುವೆಯಾಗಲು ನಿರ್ಧಾರ ಮಾಡ್ತಾಳೆ. ಹೀಗೆ 3-4 ದಿನಗಳು ಕಳೆದು ಹೋದ ನಂತರ ಒಂದು ದಿನ ಮಧ್ಯಾಹ್ನ 24 ವರ್ಷದ ನವೀನ್ ಅನ್ನೋ ಹುಡುಗ ಮಮತಾದೇವಿ ಬಂಗಲೆಗೆ ಕೆಲವು ಪುಸ್ತಕಗಳನ್ನು ಮಾರ್ಕೆಟಿಂಗ್ ಮಾಡೋಕ್ಕೆ ಅಂತ ಬರ್ತಾನೆ. ಆಗ ಸಮಯದಲ್ಲಿ ಮುಂಬೈನಲ್ಲಿ ಪುಸ್ತಕಗಳನ್ನು ಮನೆಗೆ ತಂದು ಮಾರ್ಕೆಟಿಂಗ್ ಮಾಡುವ ಒಂದು ದಂಧೆಯೇ ಶುರುವಾಗಿರುತ್ತೆ. ಹೀಗೆ ನೋಡಲು ಚೆನ್ನಾಗಿದ್ದ ನವೀನನ್ನು ನೋಡಿದ ಮಮತಾದೇವಿ ಈ ಹುಡುಗನೇ ಸರಿಯಾದ ವ್ಯಕ್ತಿ ಅಂತ ಅವನನ್ನು ಒಳಗೆ ಬರಮಾಡಿಕೊಂಡು ಅವನನ್ನು ಚೆನ್ನಾಗಿ ಟ್ರೀಟ್ ಮಾಡಿ ಅವನು ತಂದಿದ್ದ ಎಲ್ಲ ಪುಸ್ತಕಗಳನ್ನು ಖರೀದಿ ಮಾಡ್ತಾಳೆ. ತನಗೆ ಓದುವುದು ತುಂಬ ಇಷ್ಟ, ಇಂತಹ ಪುಸ್ತಕಗಳನ್ನು ಮತ್ತೆ ತೆಗೆದುಕೊಂಡು ಬಾ ಅಂತ ಅವನಿಗೆ ಹೇಳಿ ಕಳುಹಿಸುತ್ತಾಳೆ. ನಂತರ ಈ ರೀತಿ ನವೀನ್ ಪ್ರತಿದಿನ ಮಮತಾದೇವಿಯನ್ನು ಪುಸ್ತಕಗಳನ್ನು ಕೊಡುವ ನೆಪದಲ್ಲಿ ಭೇಟಿಯಾಗ್ತಿರ್ತಾನೆ. ಮುಂದೆ ಮಮತಾದೇವಿ ಮತ್ತು ನವೀನ್ ನಡುವೆ ಒಳ್ಳೆಯ ಸ್ನೇಹ ಕೂಡ ಬೆಳೆಯುತ್ತೆ. ಆದರೆ ನವೀನ್ಗೆ ಮಮತಾದೇವಿ ಮೇಲೆ ಯಾವುದೇ ರೀತಿಯ ಪ್ರೀತಿಯಾಗಲಿ ಮೋಹವಾಗಲಿ ಇರಲ್ಲ. ಆದರೆ ಮಮತಾದೇವಿ ಆಡುತ್ತಿದ್ದ ಆಟ ನೋಡಿ ಅವನಿಗೆ ಕೂಡ ವಿಚಿತ್ರ ಅನಿಸುತ್ತಿರುತ್ತೆ. ಮೇಲಾಗಿ ನವೀನ್ಗೆ ಕೆಲಸ ಕೂಡ ಇರೋದಿಲ್ಲ. ಆದ್ದರಿಂದ ಅವನಿಗೆ ದುಡ್ಡಿನ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಒಂದು ದಿನ ಮಮತಾದೇವಿ ನವೀನನ ಹತ್ತಿರಕ್ಕೆ ಕರೆದು ತನ್ನ ಆಸೆಯನ್ನು ವ್ಯಕ್ತಪಡಿಸ್ತಾಳೆ. ತನ್ನನ್ನು ಮದುವೆಯಾಗುವಂತೆ ನವೀನನನ್ನು ಬೇಡಿಕೊಳ್ತಾಳೆ. ಅವಳ ಮಾತು ಕೇಳಿದ ನವೀನ್ಗೆ ದಿಕ್ಕು ತೋಚದ ಹಾಗೆ ಆಗುತ್ತೆ. ಇಂಥ ವಯಸ್ಸಾದ ಮುದುಕಿಯನ್ನು ಮದುವೆಯಾಗುವುದು ಹೇಗೆ ಅಂತ 100 ಬಾರಿ ಯೋಚನೆ ಮಾಡ್ತಾನೆ. ನಂತರ 2 ದಿನ ಸಮಯ ಕೇಳಿ ಮೂರನೇ ದಿನ ಮದುವೆಗೆ ಒಪ್ಕೋತಾನೆ ನವೀನ್. ಆದರೆ ಅವನು ಒಪ್ಕೊಂಡಿದ್ದು ಕೂಡ ಮಮತಾದೇವಿಯ ಹತ್ರ ಇದ್ದ ದುಡ್ಡಿಗೆ. ನಂತರ 70 ವರ್ಷದ ಮಮತಾದೇವಿಯನ್ನೇ ಮದುವೆಯಾಗಿ ಕೇವಲ 9 ದಿನಗಳು ಕಳೆಯುತ್ತವೆ. ಅವತ್ತು ರಾತ್ರಿ ತಡವಾಗಿ 10 ಗಂಟೆಗೆ ಡೈರೆಕ್ಟ್ ಮಮತಾದೇವಿಯ ಬೆಡ್ರೂಮ್ಗೆ ಹೋಗ್ತಾನೆ. ಆಗ ಬೆಡ್ರೂಮ್ ಬಾಗಿಲು ಒಳಗಿನಿಂದ ಹಾಕಿರಲ್ಲ. ನವೀನ್ ಬಾಗಿಲನ್ನು ತೆಗೆದು ಒಳಗೆ ಹೋಗಿ ನೋಡ್ತಾನೆ. ಮಮತಾದೇವಿ ಬೆಡ್ ಮೇಲೆ ಇರುವ ಭಂಗಿ ನೋಡಿ ಬೆಚ್ಚಿ ಬೀಳ್ತಾನೆ. ಒಂದು ಕ್ಷಣ ಅವನಿಗೆ ಹೃದಯಘಾತವೇ ಆಗಿತ್ತು ಅನ್ನೋ ಮಟ್ಟಿಗೆ ಕುಸಿದು ಬೀಳ್ತಾನೆ. ಯಾಕೆಂದರೆ ಅಲ್ಲಿ ಮಮತಾದೇವಿ ತನ್ನ ಬೆಡ್ ಮೇಲೆ ಮೋಹನ್ ಕುಮಾರ್ನನ್ನು ಕೊಂದು ಹಾಕಿರ್ತಾಳೆ. ಇದನ್ನು ನೋಡಿದಂತಹ ನವೀನ್ಗೆ ದಿಕ್ಕೆ ತೋಚದ ಹಾಗೆ ಆಗುತ್ತೆ. ಆಗ ಮಮತಾದೇವಿ ಮೋಹನ್ ಕುಮಾರ್ ಬಗ್ಗೆ ಹಾಗೂ ತನ್ನ ಗಂಡ ಗುಲ್ಶನ್ ರಾಜನ ಬಗ್ಗೆ ಎಲ್ಲ ವಿಷಯವನ್ನು ಬಹಿರಂಗ ಮಾಡ್ತಾಳೆ. ಒಂದು ವೇಳೆ ಈ ವ್ಯಕ್ತಿ ಬದುಕಿದ್ದರೆ ನಮ್ಮ ಆಸ್ತಿಯೆಲ್ಲ ಪಾಲಾಗಿ ಹೋಗುತ್ತಿತ್ತು, ಹೀಗಾಗಿ ಈ ಕೆಲಸವನ್ನು ಮಾಡಿರುವುದಾಗಿ ಹೇಳ್ತಾಳೆ. ನಂತರ ನವೀನ್ಗೂ ಬೇರೆ ದಾರಿ ಇರದೆ ಮಮತಾದೇವಿ ಮಾತು ಕೇಳಿ ನವೀನ್ ಇಬ್ಬರು ಸೇರಿ ಮೋಹನ್ ಕುಮಾರ್ನನ್ನು ತಮ್ಮ ಕಾರಿನ ಡಿಕ್ಕಿಯಲ್ಲಿ ಹಾಕಿ ಮುಂಬೈನಿಂದ ಸರಿಸುಮಾರು 150 ಕಿಲೋಮೀಟರ್ ದೂರದಲ್ಲಿರುವ ಅರಣ್ಯದಲ್ಲಿ ಬಿಸಾಕಬೇಕೆಂದು ನಿರ್ಧಾರ ಮಾಡ್ತಾರೆ. ಆದರೆ ಅವರ ದುರದೃಷ್ಟಕ್ಕೆ ಮುಂಬೈನಿಂದ ಸರಿಸುಮಾರು 70 ಕಿಲೋಮೀಟರ್ ಹೋಗುತ್ತಿರುವಾಗಲೇ ರಾತ್ರಿ ಡ್ಯೂಟಿಯಲ್ಲಿದ್ದ ಪೊಲೀಸರಿಗೆ ಸಿಕ್ಕಿ ಬೀಳ್ತಾರೆ. ಪೊಲೀಸರು ಆ ಗಾಡಿಯನ್ನು ತಪಾಸಣೆ ಮಾಡ್ತಾರೆ. ಆಗ ಡಿಕ್ಕಿಯಲ್ಲಿ ಮೋಹನ್ ರಾಜ್ ಶವ ಇರುತ್ತೆ. ಸುಮಾರು ದಿನಗಳಿಂದ ನಾಪತ್ತೆಯಾಗಿದ್ದ ಮೋಹನ್ ರಾಜ್ ಶವವಾಗಿ ಪೊಲೀಸರಿಗೆ ಸಿಗ್ತಾನೆ. ನಂತರ ಮಮತಾ ದೇವಿ ಹಾಗೂ ನವೀನ್ ಈ ಒಂದು ಕೃತ್ಯದ ಬಗ್ಗೆ ಪೊಲೀಸರ ಮುಂದೆ ಬಾಯಿ ಬಿಡ್ತಾರೆ. ಮುಂದೆ ಅವರನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ನಡೆದ ವಿಷಯವನ್ನೆಲ್ಲ ಜಡ್ಜ್ ಮುಂದೆ ಮಮತಾ ದೇವಿ ಒಪ್ಪಿಕೊಳ್ತಾಳೆ. ಹಾಗೆ ನವೀನ್ ಕೂಡ ಒಪ್ಪಿಕೊಳ್ಳಬೇಕಾಗುತ್ತೆ.
ಹೀಗಾಗಿ ಮಮತಾ ದೇವಿಗೆ ಜಡ್ಜ್ ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ. ಹಾಗೆಯೇ ಈ ಒಂದು ಕೃತ್ಯದಲ್ಲಿ ಪಾಲುದಾರನಾಗಿದ್ದ ನವೀನ್ಗೆ 9 ವರ್ಷ ಜೈಲುವಾಸ ಆಗುತ್ತೆ. ಹೀಗೆ ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಎನ್ನುವ ಹಾಗೆ ಇಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ನಡೆಯುವುದು ಸರ್ವೇ ಸಾಮಾನ್ಯವಾಗಿ ಹೋಗಿದೆ. ಆದ್ದರಿಂದ ಸ್ನೇಹಿತರೆ, ಎಲ್ಲರೂ ಎಚ್ಚರವಾಗಿ ಜೀವನ ನಡೆಸಬೇಕು. ಯಾವಾಗ ಯಾರ ಸುಳಿಯಲ್ಲಿ ತಗಲಾಕೊಂಡು ಜೀವನ ಹಾಳಾಗುತ್ತೋ ಗೊತ್ತಿಲ್ಲ. ನೋಡಿದರೆ ಈ ಒಂದು ಘಟನೆ ಕೇವಲ ದುಡ್ಡಿಗಾಗಿ 2 ಜನರ ಪ್ರಾಣ ತೆಗೆದುಕೊಂಡಿತ್ತು. ಈಗಿನ ಕಲಿಯುಗದಲ್ಲಿ ಜನ ಏನೆಲ್ಲ ಮಾಡುತ್ತಾರೆ ಎನ್ನುವುದಕ್ಕೆ ಈ ಒಂದು ಘಟನೆ ಸಾಕ್ಷಿ. ಹಾಗೆ ಈ ಒಂದು ಘಟನೆ ಮಹಾರಾಷ್ಟ್ರದೇ ಅಲ್ಲದೆ ಇಡೀ ದೇಶ ಪೂರ್ತಿ ಸಂಚಲನವನ್ನೇ ಆಗ ಸೃಷ್ಟಿಸಿತ್ತು. ಇಂತಹ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ತಿಳಿಸಿ.